ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ.
ಎಲ್ಲ ಗೈಡ್ ಮಾಡಿದ್ರೆ ಇವಳು ಇಮಿಟೇಟ್ ಮಾಡ್ತಾವಳೆ.
ನಂದನ ಯೂಟ್ಯೂಬ್ ಚಾನೆಲ್ಗೆ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.
ರವೆ ಗಂಟು ಗಂಟು ಐತಂತೆ. ಇವ್ರೊಳೆ ಹೋಟ್ಲಲ್ಲಿ ಸಾರ್ದಂಗ್ ಸಾರ್ತವ್ರೆ. ನಮ್ಮೂರ್ಗೆ ದೊಡ್ಡ ಗಣಪತಿ. ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ನನ್ನ Arkanall ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ನಮ್ಮ ಏರಿಯಾದಲ್ಲಿ ಗಣಪತಿ ವಿಸರ್ಜನೆ ಮಾಡ್ತಾ ಇದ್ದಾರೆ, ಅದ್ರ ವಿಡಿಯೋ ಇವತ್ತು. ಸೊ ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇವಾಗ ನಾನು ಕಾಲೇಜ್ ಹೋಗಿದ್ದು ಬಂದೆ.
ಹಾಯ್ ಗಾಯ್ಸ್, ತುಂಬಾ ದಿನಗಳ ನಂತರ ಆಕ್ಚುಲಿ ಅವಳು ವಿಡಿಯೋಗೆ ಇವತ್ತು ಕರೆದಿದ್ದಾಳೆ ಗಾಯ್ಸ್ ನನ್ನ. ಇಷ್ಟು ದಿನ ಕರೆದಿರ್ಲಿಲ್ಲ, ತುಂಬ ಬೇಜಾರಾಗಿತ್ತೆ.
ಮೈಕೆ ಕನೆಕ್ಟ್ ಆಗಿಲ್ಲ. ನಮ್ಮ ಮ್ಯಾಮು ಪಾಪ ನೆನ್ನೆ ಇಂಟರ್ವ್ಯೂಗೆ ಯಾವ್ಯಾವ ಥರ ಕ್ಯಾರೆಕ್ಟರಿಸ್ಟಿಕ್ಸ್ ಇರಬೇಕಂತ ಎಲ್ಲ ಗೈಡ್ ಮಾಡಿದ್ರೆ ಇವಳು ಇಮಿಟೇಟ್ ಮಾಡ್ತಾವಳೆ.
ತುಂಬಾ ಬಾಡಿ ಆಕ್ಷನ್ಸ್ ಎಲ್ಲ ಮಾಡ್ತಾರೆ. ಸ್ಟ್ರಿಕ್ಟ್ ಆಗಿರ್ಬೇಕು, ಕೈ ಆಕ್ಷನ್ ಹಿಂಗಿರ್ಬೇಕು, ಬರೀ ಇಷ್ಟ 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 ಹಿಂಗೆ ಇರಬೇಕು. ಹಿಂಗೆ ಹಿಂಗೆಲ್ಲ ಮಾಡ್ಬಾರ್ದು, ಹಿಂಗೆ ತಿರ್ಗೆಲ್ಲ ಬೀಳ್ಬಾರ್ದು. ಜಸ್ಟ್ ಇಷ್ಟೇ ಇರಬೇಕು, ಐಸ್ ಎಲ್ಲ ಕಡೆ ಹೋಗಿರ್ಬೇಕು, ಸ್ಟ್ಯಾಂಡರ್ಡ್ ಆಗಿ ನಿಂತ್ಕೊಂಡು ಮಾತಾಡ್ಬೇಕು, ತುಂಬಾ ಕಾನ್ಫಿಡೆನ್ಸ್ ಹಿಂಗೆ ಮಾತಾಡ್ಬೇಕು. ಮುಂದೆ ಬಂದ್ರೆ ಏನೇ ಬಂದ್ರು ಯಾರೇ ಕಡೆ ಡಿಸ್ಟ್ರಾಕ್ಟ್ ಮಾಡಿದ್ರು ಫೋಕಸ್ ಇಲ್ಲದೆ ಇರಬೇಕು. You should be very clear. ಆಮೇಲೆ ಏನ್ ಬರುತ್ತೆ?
ಇದು G body language, over body language ಇರಬಾರ್ದು.
ಕಾನ್ಫಿಡೆನ್ಸ್.
ಜಿ ಕಾಲು ಅಷ್ಟೊಂದು ಇರಬಾರ್ದು ಜಿ ಕಾಲು, ಇನ್ನೊಂದು ಸ್ವಲ್ಪ. ಸೈಬರ್ ಸೆಕ್ಯೂರಿಟಿ ಕ್ಲಾಸಲ್ಲಿ ಕೂತಿದ್ದೀವಿ. ಮ್ಯಾಮ್ ಇನ್ನೂ ಬಂದಿಲ್ಲ. ಅಕ್ಷರಂದು ಹೇರ್ ಸ್ಟೈಲ್ ನೋಡಿ. ಅಕ್ಷರ ಬೋಯ್ ಎಲ್ಲಿಂದ ಕತ್ಕೊಂಬಂದೆ? ರೋಡಲ್ಲಿ ಬಿದ್ದಿತ್ತಾ? ಮನವಿ, ಸೇ ಹಾಯ್ ಹೇಳು. ಏನು ಹೇಳ್ತೀಯ? ಸ್ವಲ್ಪ ಜೋರಾಗಿ ಹೇಳು.
ಏನ್ ಹೇಳ್ಬೇಕು?
ಏನಾದ್ರು ಗೈಸ್.
ನಂದನ ಯೂಟ್ಯೂಬ್ ಚಾನೆಲ್ಗೆ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.
ಶಬ್ಬ. ಆಟಕ್ಕೆ ಟಚ್.
ಪಾಪ ನಮ್ಮ ಹುಡುಗಿ ತುಂಬಾ ತುಂಬಾ ಕಷ್ಟಪಡ್ತಾಳೆ. ಹಾರ್ಟಿಗಲ್ವಾ, ನಾನೆಲ್ಲೋ ಕಿಡ್ನಿ ಟಚ್ ಆಗೋಯ್ತು ಅನ್ಕೊಂಡೆ.
ನಾನು ನೇತ್ರ ಇವಳಂತೂ ಪ್ರೋ ಗೈಸ್. ನೇತ್ರ, ನನ್ನ ಬ್ಲಾಗ್ ತಿರಿಕೋ.
ತೋರ್ಸಲ್ವಂತೆ, ಲೋಟಸ್ ಅಂತ ಕರಿತೀನಿ.
ಲೋಟಸ್, ಕಮಲ.
ಹೇಳಿ ಹೇಳಿ ತೋರಿಸ್ಬೇಕು ತಾನೇ?
ಕಮಲ.
ಫಸ್ಟಿಂದ ಮಾಡು, ಫಸ್ಟಿಂದ.
ಕಮಲ.
ಸೊ ಇವಾಗ ಆ್ಯಕ್ಚುಲಿ ಟೈಮ್ ಬಂದು 6:15, ಮೇ ಬಿ 6:30ಗೆ ಪೂಜೆ ಅಂತ ಅನಿಸುತ್ತೆ. ಸೊ ನಾನೀಗ ಫ್ರೆಶ್ ಅಪ್ ಆಗಿ ಹೊರಡ್ತೀನಿ. ಈ ಗಣಪತಿ ಕೂರಿಸಿರೋದು 8th standard to 10th standard students ಅಷ್ಟೇ. ಯಾರೂ ಕಾಲೇಜ್ ಹೋಗೋರು ಯಾರೂ ಇಲ್ಲ. ಸೊ ಅವರೇ ಗ್ಯಾಂಗ್ ಮಾಡಿಕೊಂಡು, ಗ್ರೂಪ್ ಮಾಡಿಕೊಂಡು ಕೂರಿಸಿರೋದು ಗಣಪತಿ. ಸೊ ಇವತ್ತು 9 ದಿನಕ್ಕೆ ಗಣಪತಿ ಬಿಡ್ತಾ ಇದ್ದಾರೆ. ಸೊ ಬನ್ನಿ, ಹೇಗೆ ಬಿಡ್ತಾರೆ, ಹೇಗೆ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದಾರೆ ನೋಡೋಣ.
ಇದೇ ನಮ್ಮ ಏರಿಯಾದ ಪುಟ್ಟ ಗಣಪತಿ. ಆ್ಯಂಡ್ ಪೂಜೆ ಮಾಡೋಕ್ಕೆ ನೈವೇದ್ಯ ತಂದಿದ್ರು, ಎಲ್ಲನೂ ಕೂಡ ಇಟ್ಟು ಪೂಜೆಗೆ ಪ್ರಿಪ್ರೇಷನ್ನ ಮಾಡ್ಕೊತಾಯಿದ್ರು.
ಗೈಸ್, ಗಣಪತಿ ಬಿಡೋಕ್ಕೆ ಟ್ರ್ಯಾಕ್ಟರ್ನೆಲ್ಲ ರೆಡಿ ಮಾಡೋರೆ. ಇಲ್ಲಿ ಬಲೂನ್ಸ್ ಎಲ್ಲ ರೆಡಿ ಮಾಡಿ ನೀಟಾಗಿ ನಿಲ್ಸೋರೆ. ಇವಾಗ ಡಿಜೆ ತರಕ್ ಹೋಗೋರೆ. ಇಬ್ರು ಡಿಜೆ ತರಕ್ ಹೋಗೋರೆ, ಇನ್ನಿಬ್ರು ಬತ್ತಾ ಎಲ್ಲ. ಇನ್ನೆಲ್ಲ ಪೂಜೆಗೆ ರೆಡಿ ಮಾಡ್ಕೋತಾರೆ ಹುಡುಗರು. ಇಲ್ಲ ಮಾಂಟೀಸ್ ನೈವೇದ್ಯ ರೆಡಿ ಮಾಡ್ಬಿಟ್ಟು ಇಟ್ಬಿಟ್ಟು ಇವಾಗ ಸ್ವಲ್ಪ ಓಡಾಡ್ತವ್ರೆ. ಏನಂಟಿ, ಬೆಳಗಿನ ಪ್ರಿಪ್ರೇಷನ್ ಹೆಂಗಿತ್ತು?
ಅಯ್ಯೋ, ಚೆನ್ನಾಗಿತ್ತು ಕಣಮ್ಮ.
ಏನೇನ್ ಮಾಡಿದ್ರಿ ನೀವು?
ನಾವು ಕೇಸರಿ ಬಾತು, ಬಾತು, ರಸಾಯನ ಮಾಡಿ ಇಟ್ಟಿದ್ದೀವಿ.
ಹಾಂ, ಪುಳಿಯೋಗರೆ?
ಪುಳಿಯೋಗರೆ ರಶ್ಮಿ ಮಾಡ್ಕೊ ಬಂದವಳೆ, ಕಡಲೆ ಹುಡಿ ನಿರುಸು ಮಾಡ್ಕೊ ಬಂದವಳೆ.
ಇವ್ರೆ. ಏನು ಕಳ್ಸೊಳಕ್ ರೆಡಿ ಆಗಿದ್ಯಾ? ಪ್ರತಿ ವರ್ಷ ಒಳ್ಳೆ, ಹೋದ ವರ್ಷನೇ ಒಳ್ಳೆ ಓದ್ತಿದ್ದು, ಈ ವರ್ಷನೇ ಒಳ್ಳೆ ಬರ್ತಾ ಇರೋದು. ಆಂಟಿ ಮಗಳು ನಮಸ್ಕಾರ.
ನೈವೇದ್ಯ ಎಲ್ಲ ಇಟ್ಟು ಎಲ್ಲ ತಯಾರಿ ಆದಮೇಲೆ ಒಂದ್ಸಲಿ ಪೂಜೆ ಮತ್ತು ಮಂಗಳಾರತಿಯನ್ನು ಮಾಡಿದ್ರು ಗಣಪತಿಯನ್ನು ಎತ್ತೋದಕ್ಕೂ ಮುಂಚೆ. ಸೊ ಪೂಜೆ ಎಲ್ಲ ಚೆನ್ನಾಗಾಯಿತು. ಅಲ್ಲಿದ್ದವ್ರು ನಾವು ಕೂಡ ಒಂದ್ಸಲಿ ಅಲ್ಲೇ ಪೂಜೆಯನ್ನು ಮಾಡಿದ್ವಿ ಗಣಪತಿಗೆ.
ಗೈಸ್, ಈಗ ಅಂಕಲ್ ಪೂಜೆ ಮಾಡ್ಬಿಟ್ಟು ಹೋದ್ರು. ಈಗ ಇವರು ಪ್ರಸಾದ ಕೊಡಕ್ಕೆ ರೆಡಿ ಮಾಡ್ಕೊಂತವ್ರೆ. ಪ್ರಸಾದಕ್ಕೆ ಪ್ಲೇಟ್ ಕೊಡ್ತವ್ರೆ. ರಸಾಯನ ಪ್ರಸಾದ. ನಾನು ಪಾಪ ಕೇಸರಿ ಬಾತು.
ಇನ್ನು ಟೇಸ್ಟ್ ಮಾಡಿಲ್ಲ.
ಟೇಸ್ಟ್ ಮಾಡಿ ಮಾಡ್ಬಿಟ್ಟು ಹೇಳಿ.
ನಮ್ದು ಚೆನ್ನಾಗೈತಾ? ನೆಕ್ಸ್ಟ್.
ರಸಾಯನ.
ಹಾ, ರಸಾಯನ ಸೂಪರ್.
ಯಾರೋ ಕಳ್ಳೆ ಹುಡಿ ಮಾಡ್ಸೋರೆ, ಅದನ್ನ ಟೇಸ್ಟ್ ಮಾಡ್ತೀನಿ.
ನೀರು ಶಾಖ. ನೆಕ್ಸ್ಟ್ ಪುಳಿಯೋಗರೆ ಬತ್ತೈತೆ.
ನೆಕ್ಸ್ಟ್ ಬಾತ್ ಬರ್ತದೆ.
ನೆಕ್ಸ್ಟ್ ಬಾತು.
ಇದು ಪುಳಿಯೋಗರೆ ಯಾರು ಟೇಸ್ಟ್ ಮಾಡ್ತಾ ಇದೀನಿ.
ಇಲ್ಲಿ ಬಾತು. ಪುಳಿಯೋಗರೆ ರಶ್ಮಿ ಅಕ್ಕ. ಪುಳಿಯೋಗರೆ ಎಲ್ಲ ಸಖತ್ತಾಗೈತಂತೆ. ಆಂಟಿ, ಹಂಗೈತಂಟಿ ಪ್ರಸಾದ?
ದೇವ್ರ ಪ್ರಸಾದ ಎಲ್ಲ ಚೆನ್ನಾಗಿರ್ತದೆ.
ಹೌದು, ದೇವ್ರ ಪ್ರಸಾದ ಆಕ್ಚುಲಿ ಎಲ್ಲ ಚೆನ್ನಾಗಿರ್ತದೆ.
ಬಾಯಿಲ್ಗೆ ದಂಡೆ ಕುತ್ಕೊ ತಿನ್ಬಾ ಇಲ್ಲಿ.
ಇಲ್ಲಿ ಎಲ್ರಿಗೂ ಪ್ರಸಾದ ಕೊಡ್ತವ್ರೆ.
ಎಲ್ಲ ಬೀಳಿಸ್ಬಿಡ್ತೀಯ.
ಐದ್ ತರಾನು ಹಾಕವ್ರೆ: ಕಡಲೆ ಹುಡಿ, ರಸಾಯನ, ಬಾತು, ಪುಳಿಯೋಗರೆ, ಕೇಸರಿ ಬಾತು. ಗೈಸ್, ಆಕ್ಚುಲಿ ಒಂದ್ ಕಂಪ್ಲೇಂಟ್ ಐತೆ. ರವೆ ಏನೋ ಏನಾಗೈತೆ? ರವೆ ಗಂಟ್ ಗಂಟ್ ಐತಂತೆ.
ಅಡ್ಜಸ್ಟ್ ಮಾಡ್ಕೊಳ್ಳಿ.
ಬಟ್ it's okay, ಪ್ರಸಾದ ಮಾಡುವಾಗ ಇವೆಲ್ಲ ಆಗುತ್ತೆ. It's okay. ಇವ್ರೊಳೆ ಹೋಟ್ಲಲ್ಲಿ ಸಾರ್ದಂಗ್ ಸಾರ್ತವ್ರೆ. ಆಯ್ತಾ ಗೈಸ್? ಈಗ ಪೊಲೀಸವರು ಡಿಜೆ ಪರ್ಮಿಷನ್ ಕೊಡಕ್ ಬಂದವ್ರಂತೆ. ಅವ್ರಿಗೂ ಪ್ರಸಾದ ಕೊಡ್ತವ್ರೆ. ಇಲ್ಲಿ ಬಾಯ್ಸ್ ಎಲ್ಲ ನಿಂತವ್ರೆ ಪರ್ಮಿಷನ್ ಕೇಳಕ್ಕೆ. ಹಾಯ್ ಫ್ರೆಂಡ್ಸ್, ಇವಾಗ ನಾವು ನಮ್ಮ ಏರಿಯಾ ಗಣಪತಿ ಮುಗಿಸ್ಕೊಂಡು ಊರೊಳಗಡೆ ಗಣಪತಿ ನೋಡಕ್ ಹೋಯ್ತಾ ಇದೀವಿ.
ನಮ್ಮ ಊರಲ್ಲಿರೋ ಗಣಪತಿ
ಗೈಸ್, ಇದು ನಮ್ಮ ಊರಿಗೆ ದೊಡ್ಡ ಗಣಪತಿ ರಾಮಂದ್ರದ ಹತ್ರ ಕೂರ್ಸಿರೋದು.
ಸೊ ಗೈಸ್, ಆ ದೊಡ್ಡ ಗಣಪತಿನೂ ಕೂಡ ವಿಸರ್ಜನೆ ಮಾಡ್ತಾಯಿದ್ರು. ಸೊ ಹಾಗಾಗಿ ಅಲ್ಲೂ ಕೂಡ ಅನ್ನ ಸಂತರ್ಪಣೆ ಇತ್ತು. ಸೊ ನಾವಲ್ಲಿ ಹೋಗಿ ಆ ಗಣಪತಿ ನೋಡಿಕೊಂಡು ಬಂದ್ವಿ. ಸೊ ಇದಾಗಿತ್ತು ಇವತ್ತಿನ ನನ್ನ ವಿಡಿಯೋ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ, ಲೈಕ್, ಶೇರ್ ಹಾಗೂ ಕಮೆಂಟ್ನ ಮಾಡಿ. ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆನೂ ಶೇರ್ ಮಾಡಿ. ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. Thank you for watching.